ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಹೊಸ ಕಾಳಿ ಸೇತುವೆಗೆ ಸ್ಪರ್ಶಿಸಿದ ಹಳೆ ಸೇತುವೆ ತುಂಡು, ತಪ್ಪಿದ ಭಾರಿ ಅನಾಹುತ. ಕೋಡಿಬಾಗದ ಹಳೆ ಕಾಳಿ ಸೇತುವೆ ತೆರವು ವೇಳೆ ಹೊಸ ಸೇತುವೆಯ ಮೇಲೆ ಹಳೆ ಸೇತುವೆಯ ತುಂಡು ಬಿದ್ದು ಹೊಸದಾಗಿ ನಿರ್ಮಿಸಿದ ಸೇತುವೆಯ ಒಂದು ಕಂಬಕ್ಕೆ ಅಪ್ಪಳಿಸಿದ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ Karwar ಗೋವಾ ನಡುವಿನ ಕಾಳಿ ಸೇತುವೆ ಇದಾಗಿದ್ದು, ಕಳೆದ ವರ್ಷ ಆಗಸ್ಟ್ ಏಳರಂದು ಹಳೆ ಸೇತುವೆ ಕುಸಿದು ಬಿದ್ದಿತ್ತು. ಕಾರವಾರದ ಕೋಡಿಬಾಗ್ ಕಾಳಿ ಸಂಗಮ ಪ್ರದೇಶದಲ್ಲಿ ಕುಸಿತ ಕಂಡಿದ್ದ ಪುರಾತನ ಸೇತುವೆಯ ಪಿಲ್ಲರಿನ ಒಂದು ಭಾಗ ಮಂಗಳವಾರ ಹೊಸ ಸೇತುವೆಯ ಕಂಬಕ್ಕೆ ಅಪ್ಪಳಿಸಿದೆ. ಇದರಿಂದ ಸೇತುವೆ ಮೇಲೆ ಸಂಚರಿಸುವವರು ಆತಂಕ ವ್ಯಕ್ತಪಡಿಸಿದ್ದು, ನಂತರ ಸುರಕ್ಷಿತವಾಗಿ ತಲುಪಬೇಕಾದ ಸ್ಥಳಕ್ಕೆ ತೆರಳಿದರು. ಹೆದ್ದಾರಿ ಕಾಮಗಾರಿ ನಡೆಸುತ್ತಿರುವ ಐಆರ್ಬಿ ಕಂಪನಿ ಹಳೆ ಸೇತುವೆ ತೆರವು ಕೆಲಸ ಮಾಡುತ್ತಿದೆ. ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸಿ ಕೆಲಸ ಮಾಡುವಂತೆ ಜಿಲ್ಲಾಡಳಿತವು ಕಂಪನಿಗೆ ಸೂಚಿಸಿದೆ. ಕಾಳಿ ಸೇತುವೆ ಕುಸಿದು ಬಿದ್ದಾಗ ಹಾಗೂ ಅದರ ಒಂದು ಪಿಲ್ಲರ್ ಅಪಾಯಕ್ಕೆ ಸಿಲುಕಿದಾಗಲೂ ಜಿಲ್ಲಾಡಳಿತ ಈ ಬಗ್ಗೆ ಎಚ್ಚರಿಕೆ ನೀಡಿದೆ. ಯಾವುದೇ ಕಾರಣಕ್ಕೂ ಹೊಸ ಸೇತುವೆಗೆ ಅಪಾಯ ಆಗದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ತಿಳಿಸಲಾಗಿದೆ. ಆದಾಗ್ಯೂ ಮಂಗಳವಾರ ಸಂಜೆ ಸುಮಾರು ಐದೂವರೆ ಗಂಟೆಗೆ ಹಳೆಯ ಸೇತುವೆಯ ತುಂಡೊಂದು ಹೊಸ ಸೇತುವೆಯ ನಾಲ್ಕನೇ ಕಂಬಕ್ಕೆ ಅಪ್ಪಳಿಸಿ ನೀರಿಗೆ ಬಿದ್ದಿದೆ. ಸದ್ಯ ಭಾರೀ ಪ್ರಮಾಣದ ಯಂತ್ರಗಳ ಮೂಲಕ ಹಳೆ ಸೇತುವೆಯನ್ನು ತುಂಡರಿಸುವ ಕೆಲಸ ನಡೆಯುತ್ತಿದೆ. ಹೊಸ ಸೇತುವೆಗೆ ಧಕ್ಕೆ ಆದಲ್ಲಿ Karwar ಗೋವಾ ಮಾರ್ಗದ ಸಂಚಾರಕ್ಕೆ ತೊಡಕಾಗಲಿದೆ. ಮಂಗಳವಾರ ಪಿಲ್ಲರಿನ ತುಂಡು ಸೇತುವೆಗೆ ತಾಗಿದ ಪರಿಣಾಮ ಸೇತುವೆ ಅಲುಗಾಡಿದ ಅನುಭವವನ್ನು ಅಲ್ಲಿನವರು ಹಂಚಿಕೊಂಡಿದ್ದಾರೆ. ಪಿಲ್ಲರಿನ ತುಂಡು ನಂತರ ನದಿಗೆ ಬಿದ್ದಿದ್ದು, ಈ ವೇಳೆ ಬೇರೆ ಯಾವುದೇ ಸಮಸ್ಯೆ ಆಗಿಲ್ಲ. ಭಾರೀ ಪ್ರಮಾಣದ ಶಬ್ದ ಕೇಳಿಸಿದ ಬಗ್ಗೆಯೂ ಅಲ್ಲಿನವರು ಮಾಹಿತಿ ನೀಡಿದ್ದಾರೆ. ಸದ್ಯ ರಾತ್ರಿ ವೇಳೆಯೂ ಹಳೆ ತೆರವು ಕಾರ್ಯಾಚರಣೆ ಮುಂದುವರೆದಿದೆ. ತಹಶೀಲ್ದಾರ್ ನಿಶ್ಚಲ್ ನರೋನಾ ಸೇರಿ ವಿವಿಧ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಅವಘಡದಿಂದ ಹೊಸ ಸೇತುವೆ ಗುಣಮಟ್ಟ ಪರಿಶೀಲನೆ ಮಾಡಲಾಗುವುದು.